ಒಂದು ಕಾಲದಲ್ಲಿ ಒಂದು ಆಮೆ ಒಂದು ಸರೋವರದ ಬಳಿ ಸಂತೋಷದಿಂದ ಬದುಕುತ್ತಿತ್ತು. ಅದು ತುಂಬಾ ಜಾಣ ಮತ್ತು ಸದಾ ತಿಳುವಳಿಕೆಯಿಂದ ಮಾತನಾಡುತ್ತಿತ್ತು. ಒಂದು ಬಾರಿ ಬಿಸಿಲಿನಿಂದ ಸರೋವರ ಒಣಗುತ್ತಾ ಹೋಯಿತು. ಆಮೆಗೆ ನೀರಿಲ್ಲದೆ ಬದುಕುವುದು ತುಂಬಾ ಕಷ್ಟವಾಯಿತು. ಅದೇ ಅದರ ಸ್ನೇಹಿತರಾದ ಎರಡು ಹಕ್ಕಿಗಳು ಚಕ್ಕು ಮತ್ತು ಬಕ್ಕು ಆಮೆಗೆ ಸಹಾಯ ಮಾಡಬೇಕೆಂದು ತೀರ್ಮಾನಿಸಿತು. ಹಕ್ಕಿಗಳು ಒಂದು ಒಣ ಲಾಟಿಯನ್ನ ತಂದಿತು. ಅದು ತಿಮ್ಮ ಆಮೆಗೆ ಹೇಳಿತು, ನೀನು ಈ ಲಾಟಿಯನ್ನ ನಿನ್ನ ಬಾಯಿನಿಂದ ಗಟ್ಟಿ ಹಿಡಿ. ನಾವು ಇಬ್ಬರೂ ಎರಡೂ ತುದಿಗಳನ್ನ ನಮ್ಮ ಕೊಬ್ಬಿನಿಂದ ಹಿಡಿದು ಹಾರುತ್ತೇವೆ. ಆದರೆ ಒಂದು ಎಚ್ಚರಿಕೆ, ಎಲ್ಲಿ ನೀನು ಬಾಯ್ಬಿಟ್ಟು ಮಾತಾಡ್ಬೇಡ, ಇಲ್ಲ ನೆಲಕ್ಕೆ ಬಿದ್ದು ಸಾಯ್ತೀಯ. ತಿಮ್ಮ ಆಮೆ ಒಪ್ಪಿಕೊಂಡಿತು. ಹಕ್ಕಿಗಳು ಲಾಟಿಯ ತುದಿಗಳನ್ನ ಹಿಡಿದು ಹಾರಲು ಶುರು ಮಾಡಿತು. ಆಮೆ ಮಧ್ಯಭಾಗದಲ್ಲಿ ಬಾಯಿಯಿಂದ ಹಿಡಿದುಕೊಂಡಿತ್ತು. ಅವ ಅದು ಹಾರುತ್ತಿರುವಾಗ ಕೆಳಗಿನ ಜನ ಆಮೆಯನ್ನ ನೋಡಿ ಆಶ್ಚರ್ಯಪಟ್ಟು ಹೇಳತೊಡಗಿದರು, ಅಯ್ಯೋ ನೋಡಿ, ಹಕ್ಕಿಗಳು ಆಮೆಯನ್ನ ಹಾರಿಸುತ್ತಿವೆ. ಅಷ್ಟು ಚುಟುಕು ಆಮೆ ಹಾರುತ್ತಾ ಇದೆ, ಇದು ಹೇಗೆ ಸಾಧ್ಯ? ಅದನ್ನು ಕೇಳಿದ ಆಮೆಗೆ ಗರ್ವ ಹುಟ್ಟಿತು. ಅದು ಬಾಯ್ಬಿಟ್ಟು ಹೇಳಲು ಯೋಚಿಸಿತು, ಆ ಕ್ಷಣದಲ್ಲಿ ನನ್ನ ಬಾಯಲ್ಲಿದ್ದ ಲಾಟಿಯು ಕೆಳಗೆ ಬಿದ್ದಿತು ಮತ್ತು ನಾನು ಸಾವನ್ನಪ್ಪಿದೆ. ಆ ನನ್ನ ಗರ್ವದಿಂದ ನನಗೆ ಸಾವನ್ನು ಅನುಭವಿಸಬೇಕಾಗಿ ಬಂದಿತು.